ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸಾಯಂಕಾಲ ಆಗಿದೆ. ಸಾಂಬಾರು ಮಾಡಬೇಕಿತ್ತು, ಹಾಗಾಗಿ ಸಬ್ಸಿಗೆ ಸೊಪ್ಪಿಂದು ಮಸೊಪ್ಪು ಮಾಡೋಣ ಅಂತೇಳಿ ತುಂಬ ದಿನ ಆದಮೇಲೆ ಸಬ್ಸಿಗೆ ಸೊಪ್ಪು ಹಾಕಿ ಮಸೊಪ್ಪು ಮಾಡ್ತಾ ಇರುವಂಥದ್ದು. ಮಿಕ್ಸ್ ಸೊಪ್ಪು ಹಾಕಿ ಮಾಡ್ತೀನಿ, ಇವತ್ತು ಬರೀ ಸಬ್ಸಿಗೆ ಸೊಪ್ಪು ಹಾಕಿ ಮಾಡ್ತೀನಿ. ಅದ್ರ ಜೊತೆಗೆ ಎಕ್ಸ್ಟ್ರಾ ಇನ್ನೊಂದು ಸೊಪ್ಪಿದೆ, ಅದ್ರದ್ದು ಪಲ್ಯ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಈಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾನು ಯಾವಾಗಲೂ ಕಾಫಿ ಟೀ ಅಂತೆಲ್ಲ ಕುಡಿಯೋದಿಲ್ಲ. ಇದೇನೋ ಕಾಫಿ ಪೌಡರ್ ಸ್ವಲ್ಪ ಚೆನ್ನಾಗಿದೆ, ಇದು ನಮ್ಮ ಮನೆ ಓನರ್ ತಂದು ಕೊಟ್ಟಿದ್ರು. ಹಾಗಾಗಿ ಇದು ಖಾಲಿಯಾಗೋ ತನಕನಾದರೂ 3 ದಿನಕ್ಕೊಂದ್ಸಲ ಆದರೂ ಒಂದು ಸ್ವಲ್ಪ ಕಾಫಿ ಕುಡಿತಾ ಇದ್ದೀನಿ ಇವಾಗ. ಹಾಗಾಗಿ ರಾಗು ಕೂಡ ಅಂಗಡಿಗೆ ಹೊರಡ್ತೀನಿ ಅಂತ ಇದ್ರು, ಅವ್ರಿಗೂ ಕೂಡ ಆಗುತ್ತೆ ಅಂತೇಳಿ ಇಬ್ರಿಗೂ ಸ್ವಲ್ಪ ಕಾಫಿ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ಚೆನ್ನಾಗಿದೆ ಕಾಫಿ ಫ್ಲೇವರ್, ಇದು ಇನ್ಸ್ಟೆಂಟ್ ಕಾಫಿ ಪೌಡರು ಚೆನ್ನಾಗಿದೆ. ಹಾಗಾಗಿ ಸ್ವಲ್ಪ ಅಡಿಕ್ಟ್ ಆಗಿಬಿಡ್ತಾ ಇದ್ದೀನಿ ಅಂತಲೂ ಕೂಡ ಅನ್ನಿಸುತ್ತೆ. ಅಂದರೆ ನನಗೇನು ಡೈಲಿ ಬೇಕು ಅಂತೆಲ್ಲ ಅನಿಸಲ್ಲ, ಅಥವಾ ಸಂಜೆ ಬೇಕೇ ಬೇಕು ಬೆಳಗ್ಗೆ ಬೇಕೇ ಬೇಕು ಆ ಥರ ಎಲ್ಲ ಏನು ಅನಿಸಲ್ಲ. ಎಲ್ಲಾದರೂ ಅಪರೂಪಕ್ಕೆ ಕುಡಿತೀನಿ ಅಷ್ಟೇ. ನಿನ್ನ ರಾಗುಗೆ ಮಾಡಿಕೊಟ್ರೆ ಅವರು ಡೈಲಿ ಕುಡಿತಾರೆ ಯಾವಾಗ್ಲೂ. ನಾನು ಅಪರೂಪಕ್ಕೆ ಒಂದ್ಸಲ ಹಿಂಗೆ ಯಾರಾದರೂ ನೆಂಟರು ಬಂದಾಗ ಅಥವಾ ಯಾರಿಗಾದ್ರೂ ಬೇರೆಯವ್ರಿಗೆ ಮಾಡಿದಾಗ ಸ್ವಲ್ಪ ಮಿಕ್ಕುತ್ತೆ ಅಲ್ಲ, ಅದನ್ನು ಕೂಡ ಕುಡ್ಕೊತೀನಿ ಅಷ್ಟೇ. ಇವಾಗ ಸೊಪ್ಪೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಎರಡೇ ಥರದ್ದು ಸೊಪ್ಪಿತ್ತು, ಹಾಗಾಗಿ ಬರೀ ಸಬ್ಸಿಗೆ ಸೊಪ್ಪು ಹಾಕಿ ಮೊಸೊಪ್ಪು ಮಾಡೋಣ, ಹಾಗೆ ಕಿರ್ಕಿರೆ ಸೊಪ್ಪು ಕೂಡ ಇತ್ತು, ಅದನ್ನ ಹಾಕಿ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಅದ್ರ ಕಿರ್ಕಿರೆ ಸೊಪ್ಪಿಗೆ ಜೊತೆಗೆ ಹೆಸ್ರು ಕಾಳು ಮೊಳಕೆ ಕಟ್ಟಿರೋದಿತ್ತು, ಅದನ್ನ ಎರಡು ಹಾಕಿ ಪಲ್ಯ ಮಾಡ್ಕೊಳ್ಳೋಣ. ಸಬ್ಸಿಗೆ ಸೊಪ್ಪು ಹಾಕಿ ಮೊಸೊಪ್ಪು ಮಾಡಿದ್ರೆ ಅದನ್ನ ಹಂಚ್ಕೊಳ್ಳೋಕೆ ಏನೂ ಇರಲ್ವಲ್ಲ ಅಂತೇಳಿ ಇದ್ರದ್ದು ಪಲ್ಯ ಕೂಡ ಮಾಡ್ಕೊತಾ ಇದ್ದೀನಿ. ನನಗೆ ತುಂಬ ಇಷ್ಟ ಎಲ್ಲ ಸೊಪ್ಪು ಹಾಕಿ ಮೊಸೊಪ್ಪು ಮಾಡೋದ್ಕಿಂತ ನನಗೆ ಮೊಸೊಪ್ಪು ಅಷ್ಟು ಇಷ್ಟ ಆಗಲ್ಲ. ಅದರಲ್ಲೂ ಎಲ್ಲ ಸೊಪ್ಪು ಹಾಕಿ ಮಾಡಿದ್ರಂತೂ ನಂಗೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಈ ಸಬ್ಸಿಗೆ ಸೊಪ್ಪು ಒಂದು ಹಾಕು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಒಂಥರ ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ಅದೊಂದನ್ನು ಮಾತ್ರ ತಿಂತೀನಿ ನಾನು. ಹಾಗಾಗಿ ಇವಾಗ ಕಿರ್ಕಿರೆ ಸೊಪ್ಪು ಮತ್ತು ಮೊಳಕೆ ಕಟ್ಟಿದ ಹೆಸರು ಕಾಳು ಉಪ್ಪು ಹಾಕಿ ಒಂದು ಕೂಗು ಕೂಗಿಸ್ಕೊತೀನಿ ಸಾಕು. ಹಾಗೆ ಕೂಡ ಬೇಯಿಸ್ಕೊಬೋದು, ಒಂದು ಕೂಗು ಕೂಗಿಸ್ಕೊಳ್ಳೋಣ ಅಂತೇಳಿ ಕೂಗಿಸ್ಕೊತಾ ಇದ್ದೀನಿ. ನೋಡಿ, ಸಬ್ಸಿಗೆ ಸೊಪ್ಪು ಒಂದು 4 ಕಟ್ಟಿತ್ತು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಟೊಮೊಟೊ, ಈರುಳ್ಳಿ ಮತ್ತು ತೊಗರಿಬೇಳೆನ ಹಾಕಿ ಇವಾಗ ಅದಕ್ಕೂ ಕೂಡ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 3 ಕೂಗು ಕೂಗಿಸ್ಕೊಳ್ಳೋಣ. ಯಾಕಂದರೆ ಬೇಳೆ ಚೆನ್ನಾಗಿ ಬೇಯಬೇಕಲ್ಲ, ಹಾಗಾಗಿ ಅದು ಕೂಗುವಷ್ಟರಲ್ಲಿ ನಾನು ಸ್ವಲ್ಪ ಮಸಾಲೆಗೆ ರೆಡಿ ಮಾಡ್ಕೊತೀನಿ.
ಈರುಳ್ಳಿ ಮತ್ತು ತೆಂಗಿನಕಾಯಿ ಎಲ್ಲ ಬೇಕಲ್ಲ, ಹಾಗಾಗಿ ಇವಾಗ ಇದು ನೀಟಾಗಿ ಕೂಗಿದೆ, ಚೆನ್ನಾಗಿ ಬೆಂದಿದೆ ಇದು. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೀರು ಸಪ್ರೇಟು ಮತ್ತು ಇದು ಸಪ್ರೇಟು. ಫುಲ್ಲು ಆರಿದ್ಮೇಲೆ ನೀವು ಮಿಕ್ಸಿಗೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಎಲ್ಲ ಸುಮಾರು ಸಲ ನನಗೂ ಕೂಡ ಅರ್ಜೆಂಟಲ್ಲಿ ಮಾಡುವಾಗ ಮಿಕ್ಸಿಗೆ ಹಾಕಿ ಸುತ್ತ ಜಾಗಕ್ಕೆಲ್ಲ ಆರಿರೋದುಂಟು. ಇವಾಗ ನೀನೊಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೈಸ್, ತುಂಬ ನೈಸ್ ಗ್ರೈಂಡ್ ಮಾಡೋದಕ್ಕಿಂತ ಈ ಥರ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾನು ಏನು ಸೊಪ್ಪನ್ನ ಬೇಯಿಸಿ ನೀರು ಸಪ್ರೇಟ್ ಮಾಡ್ಕೊಂಡಿದ್ದೆ, ಅದಕ್ಕೆ ಹಾಕಿ ನಿಮ್ಗೆ ಯಾವದಕ್ಕೆ ಬೇಕು ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಬೇಯಕ್ಕಿಡೋಣ. ಬೆಂದಾದಮೇಲೆ ಇದಕ್ಕೆ ಒಂದು ಒಗ್ಗರಣೆ ಹಾಕೊತೀವಿ. ಫಸ್ಟೇ ನೀವು ಒಗ್ಗರಣೆ ಕೂಡ ಹಾಕೊಂಡು ಆಮೇಲೆ ಬೇಯಿಸ್ಕೊಬೋದು. ನಾನಿಲ್ಲಿ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತೇಳಿ ಫಸ್ಟು ಸಾಂಬಾರು ಕುದೀತೈತೆ. ಅದ್ರ ಜೊತೆಲಿ ನಾನು ಪಲ್ಯ ಕೂಡ ಮುದ್ದೆ ಕೂಡ ರೆಡಿ ಆಯಿತು. ಇವಾಗ ನಾನಿಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಸ್ವಲ್ಪ ಈರುಳ್ಳಿ ಮತ್ತು ಜಜ್ಜಿರುವಂತಹ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಸ್ವಲ್ಪ ಹಿಂಗಾಕಿ ಘಮ ಬರೋ ಥರ ಹುರ್ಕೊಬೇಕು ಇದನ್ನ. ನಿನ್ನ ಸಾಂಬಾರು ಕೂಡ ರೆಡಿ ಆಯಿತು. ಅದ್ರ ಮಧ್ಯದಲ್ಲೇ ನಾನು ಪಲ್ಯನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಪಲ್ಯನೂ ಅಷ್ಟೇ ಸಿಂಪಲಾಗಿ ಎಣ್ಣೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಬೇಯಿಸಿರುವಂತಹ ಬೇಳೆ ಅಥವಾ ಕಾಳು ಮತ್ತು ಸೊಪ್ಪನ್ನು ಹಾಕಿ ಅದಕ್ಕೂ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ರೆ ಪಲ್ಯನೂ ಕೂಡ ಆಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಹೆಸರು ಕಾಳು ಮೊಳಕೆ ಕಟ್ಟಿರೋದ್ರಲ್ಲಿ ಮಾಡಿದ್ರೆ ನಾನು ಅವಾಗವಾಗ ಹೆಸರು ಕಾಳು ಮೊಳಕೆ ಕಟ್ತಾ ಇರ್ತೀನಿ, ಯಾಕಂದರೆ ಬಾಡಿಗೆ ಸ್ವಲ್ಪ ತಂಪು ಅಂತೇಳಿ. ಅದ್ರ ಜೊತೆಗೆ ನಾನು ಇಲ್ಲಿ ಮುದ್ದೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಜನ ಬಾಂಡ್ಲಿಲೆಲ್ಲ ಮಾಡ್ತಾರೆ, ನಾನು ಇಲ್ಲಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ಇವತ್ತು. ಯಾಕಂದರೆ ನಾನು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ, ಅದೇ ಇತ್ತಲ್ಲ, ಹಾಗಾಗಿ ಅದರಲ್ಲೇ ಮಾಡ್ತಿದ್ದೀನಿ. ಈಗ ಯಾರು ಸ್ವಲ್ಪ ತಪ್ಪಲಿಲೆಲ್ಲ ಮಾಡೋದು ಅಥವಾ ಹಿಟ್ಟಿನ ದೊಣೆ, ಕಾವುಗೋಲು ಆ ಥರದ್ದೆಲ್ಲ ಇಟ್ಕೊಂಡು ಮಾಡೋದಿಲ್ಲ. ಎಲ್ಲರೂ ಬಾಂಡ್ಲಿ ಅಥವಾ ಈ ಥರ ಪಾತ್ರೆಯಲ್ಲೇ ಮಾಡ್ಕೊಂಡ್ಬಿಡ್ತಾರೆ. ನಾನು ಅಷ್ಟೇ, ಮೂರೇ ಮುದ್ದೆ ಅಲ್ವಾ, ಅದರಲ್ಲೂ ಶ್ರಾವಣಿಗೆ ಒಂದು ಸ್ವಲ್ಪ ಸಣ್ಣದು ಮಾಡಿರ್ತೀನಿ. ಹಾಗಾಗಿ ನಾನು ಬಾಂಡ್ಲಿಲೇ ಮಾಡ್ಕೊತೀನಿ ಯಾವಾಗ್ಲೂ ಮುದ್ದೆನ. ತುಂಬ ಚೆನ್ನಾಗೂ ಬರುತ್ತೆ ಬಾಂಡ್ಲಿಲಿ. ನನಗೆ ತಪ್ಪಲಿಗಿಂತ ಬಾಂಡ್ಲಿಲೇ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ನಾನು ಬಾಂಡ್ಲಿಲೇ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಊಟ ಕೂಡ ರೆಡಿ ಆಯಿತು. ಜೊತೆಗೆ ಸೌತೆಕಾಯಿ ಕೂಡ ಹಾಕ್ಕೊಂಡು ಇವಾಗ ಶ್ರಾವಣಿ ನಾನು ಇಬ್ಬರು ಊಟ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ರಾಘು ಮಾಮೂಲಿ ಲೇಟು ಬರೋದು. ಅವರು ನಾನು ಊಟಕ್ಕೆ ಕೂರೋಕ್ಕೂ ಮುಂಚೆ ಒಂದು ಸಲ ಫೋನ್ ಮಾಡ್ತೀನಿ, ಬರ್ತೀರಾ ಅಂತ. ಬರ್ತೀನಿ ಅಂದರೆ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಊಟ ಮಾಡ್ಕೊಂಡ್ಬಿಟ್ಟು. ನೀನು ನೆಕ್ಸ್ಟ್ ಡೇ ಗುರುವಾರ ರಾಘವೇಂದ್ರ ಸ್ವಾಮಿಯವರ ಹುಟ್ಟುಹಬ್ಬ ಇತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸನೂ ಮಾಡಿ ಹಾಗೆ ರಾಯರಿಗೆ ತುಪ್ಪ ದೀಪನೂ ಕೂಡ ಹಚ್ಚಿದ್ದೆ. ಹಾಗೆ ಬೆಳಗ್ಗೆ ಶ್ರಾವಣಿನೂ ಸ್ಕೂಲ್ಗೆ ಅಲ್ಲೇ ಬಿಟ್ಟು ಬಂದೆ. ರಾಘು ಕೂಡ ಏನೋ ಕೆಲಸ ಇತ್ತು ಅಂತೇಳಿ ಹೊರಗಡೆ ಹೋಗ್ತಿದ್ರು. ನಾನು ಮತ್ತು ನಮ್ಮ ಪಕ್ಕದ ಮನೆ ಶ್ರುತಿ ಇಬ್ಬರೂ ಮಠಕ್ಕೆ ಹೋಗೋಣ ಅಂತೇಳಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಆಗಿತ್ತು, ಹಾಗಾಗಿ ಒಂದು 10:30 10:45 ದೇವಸ್ಥಾನಕ್ಕೆ ಹೋದ್ವಿ. ಅಂದರೆ ತುಂಬ ಜನ ಇದ್ದರು ಇವತ್ತು ಅಂತೆ ಮಠದಲ್ಲಿ, ಏಕೆಂದರೆ ಸುಮಾರ್ದು ಎಲ್ಲ ಏರಿಯಾಗಳಲ್ಲೂ ಮಠಗಳು ಇರುತ್ತೆ, ಹಾಗಾಗಿ ಏನು ಅಷ್ಟು ರಶ್ ಆಗೋದಿಲ್ಲ. ನಮ್ಮ ಏರಿಯಾದಲ್ಲಿ ಇರುವಂತಹ ಇದು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ವಿ. ಹಾಗಾಗಿ ಇಲ್ಲೋಗಿ ಕೈಯೆಲ್ಲ ಮುಕ್ಕೊಂಡು ಬರೋಣ ಅಂತೇಳಿ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಇನ್ನು ಸಾಯಂಕಾಲ ಟೈಮು ಈ ದೇವಸ್ಥಾನದಲ್ಲಿ ಆರಾಧನೆ ಈ ಥರ ಮಾಡ್ತಾರೆ, ದೀಪ ಎಲ್ಲ ಹಚ್ಚಿ ತುಂಬ ಚೆನ್ನಾಗಿರುತ್ತೆ. ಒಂದು 7:30 7:45 ಸಖತ್ತಾಗಿರುತ್ತೆ. ನಾನು ಅವಾಗ ಈ ಏರಿಯಾದಲ್ಲಿ ನಮ್ಮ ಮನೆ ಇದ್ದಾಗ ನಾನು ಬರ್ತಾಯಿದ್ದೆ, ಅವಾಗ 15 ದಿವ್ಸಕ್ಕೊಂದ್ಸಲನಾದರೂ ಬರ್ತಾಯಿದ್ದೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು ಅಷ್ಟೇ, ಸ್ವಲ್ಪ ದೂರ ಇರೋದ್ರಿಂದ. ಹಾಗಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲ ಇಲ್ಲೂ ಕೂಡ ಜ್ಯೂಸ್ ಎಲ್ಲ ಮತ್ತು ಪ್ರಸಾದ ಎಲ್ಲ ಕೊಡ್ತಿದ್ರು, ಅದನ್ನು ಕೂಡ ಇಸ್ಕೊಂಡು ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಾಗ ಯಾವಾಗ್ಲೂ ಬಾಬಾ ದೇವಸ್ಥಾನಕ್ಕೂ ಹೋಗ್ತೀನಿ. ಎರಡೂ ಸ್ವಲ್ಪ ಸ್ವಲ್ಪ ಹತ್ತತ್ರನೇ ಇರುವಂಥದ್ದು. ಈ ದೇವಸ್ಥಾನಕ್ಕೆ ಬಂದರು ಅಲ್ಲಿಗೂ ಹೋಗ್ತೀನಿ, ಅಲ್ಲಿಗೆ ಬಂದರೆ ಇಲ್ಲಿ, ಒಟ್ಟಿನಲ್ಲಿ ಎರಡು ದೇವಸ್ಥಾನಕ್ಕೂ ಒಂದೇ ಸಲ ಹೋಗುವಂಥದ್ದು. ಹಾಗೆ ಬಾಬಾ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮನೆಗೆ ಬಂದು ರೆಸ್ಟ್ ಮಾಡಿ ಶ್ರುತಿ ನಾನು ಇಬ್ಬರೂ ಸ್ವಲ್ಪ ಜುಡಿಯೋಗೆ ಹೋಗೋಣ ಅಂತೇಳಿ ಹೇಳಿದರು ಶ್ರುತಿ. ಹಾಗಾಗಿ ಹೋಗೋಣ ಅಂತೇಳಿ ಇಬ್ಬರು ರೆಡಿ ಆಗ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು, ಈ ಬಿಸಿಲಲ್ಲಿ ಎಲ್ಲಿ ಹೋಗೋದಕ್ಕೂ ಮನಸ್ಸೇ ಬರೋದಿಲ್ಲ. ಹಾಗಾಗಿ ತುಂಬ ದಿನದಿಂದ ಹೋಗೋಣ ಅಂತ ಅನ್ಕೊತಾ ಇದ್ವಿ, ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ಏನಿಲ್ಲ, ಸಿಂಪಲಾಗಿ ನಾನೇನು ಜಾಸ್ತಿ ಮೇಕಪ್ ಅಂತೆಲ್ಲ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಜಡೆ ಅಂದರೆ ಪೋನಿ ಹಾಕೊಳ್ಳೋಕೆ ಇಷ್ಟ, ಬಟ್ ನನಗೆ ಹೆಲ್ಮೆಟ್ ಹಾಕತ್ತೀನಲ್ವ, ಆವಾಗ ಪೋನಿ ಎಲ್ಲ ಒದ್ರೋಗ್ಬಿಡುತ್ತೆ. ಮತ್ತು ಹೆಲ್ಮೆಟ್ ತೆಗ್ದಿಟ್ಕೆ ಕ್ಲಿಪ್ ಆದರೆ ಸ್ವಲ್ಪ ಒದ್ರುಬಿಟ್ಟು ಕಟ್ಕೊಂಡ್ಬಿಡ್ಬೋದು. ಹಾಗಾಗಿ ಕ್ಲಿಪ್ಪೇ ಹಾಕ್ಕೊಂಡು ಹೊರಡ್ತಾ ಇದ್ದೀವಿ ಇವಾಗ. ಹೆಲ್ಮೆಟಲ್ಲೆಲ್ಲ ಒತ್ತುತ್ತೆ ಅದು ಜುಟ್ಟು ಹಾಕೊಂಡ್ರೆ ಅಂತೇಳಿ. ಹಾಗೆ ನಾನು ಶ್ರುತಿ ಇಬ್ಬರೂ ಜುಡಿಯೋಗೆ ಹೋಗ್ತಾ ಇದ್ದೀವಿ. ನಮ್ಮನೆ ಹತ್ರ ಒಂದು 2 ಕಿಲೋಮೀಟ್ರ್ 2.5 ಕಿಲೋಮೀಟ್ರ್ ಹತ್ರನೂ ಒಂದು ಜುಡಿಯೋ ಇದೆ. ಬಟ್ ನಾವು ಇದು ಸಿಟಿ ಒಳಗಿರೋ ಜುಡಿಯೋಗೆ ಹೋಗಿದ್ವಿ. ಸ್ವಲ್ಪ ಆಫರ್ ಏನೋ ಚೆನ್ನಾಗಿದೆ ಅಂತೇಳಿ. ಎಲ್ಲ ಕಡೆನೂ ಒಂದೇ ಜುಡಿಯೋ ಅಂದಮೇಲೆ ಅಲ್ಲಿರೋಂಥದ್ದೇ ಇಲ್ಲೂ ಆಫರ್ಗಳಿತ್ತು. ಹಾಗಾಗಿ ಶ್ರುತಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತೇಳಿ ಹೋದರು. ಹಾಗೆ ಜುಡಿಯೋ ಪಕ್ಕದಲ್ಲೇ ಒಂದು ಹೋಟೆಲ್ ಇತ್ತು, ಹೋಟೆಲಲ್ಲಿ ಜ್ಯೂಸ್ ಕುಡಿಯೋಣ ಅಂತೇಳಿ ಹೋಗಿದ್ವಿ.
ಜ್ಯೂಸ್ ಇದು ಪುನರ್ಪುಳಿ ಜ್ಯೂಸ್. ಪುನರ್ಪುಳಿ.
ಪುನರ್ಪುಲಿ ದೇವರಡೆಗೆ ಇದೇನು ಅಂತ ಗೊತ್ತಿಲ್ಲ, ಯಾವ ಹಣ್ಣಿಂದ ಮಾಡೋದಿದು?
ಅದೇ ಪುನರ್ಪುಳಿನೇ ಫ್ರೂಟ್ ಅದು.
ಈ ಜ್ಯೂಸ್ನ ನಾನು ಫಸ್ಟ್ ಟೈಮ್ ಕುಡ್ದಿದ್ದು. ಏನೋ ಒಂಥರ ಹುಳಿ ಅಂತ ಒಂಥರ ಇತ್ತು ಸ್ಟಾರ್ಟಿಂಗಲ್ಲಿ. ಆಮೇಲೆ ಆಮೇಲೆ ಒಂಥರ ಕಂಫರ್ಟಬಲ್ ಆಗ್ಬಿಡ್ತು ಅಷ್ಟೇ. ಏನೋ ಒಂಥರ ಚೆನ್ನಾಗಿತ್ತು. ಇದೇನೋ ಒಂಥರ ಹಣ್ಣು ಜ್ಯೂಸು ಅಂತೇಳಿ ಅದೊಂದು ಹೋಟೆಲಲ್ಲಿ ಸಿಗುತ್ತೆ ಇದು, ಈ ಹೋಟೆಲಲ್ಲಿ ಸ್ಪೆಷಲ್ ಅಂತ ಹೇಳಿ ಆರ್ಡ್ರ್ ಮಾಡಿದ್ರು ಶ್ರುತಿಯವರು. ಚೆನ್ನಾಗಿತ್ತು. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಹುಳಿ ಥರ ಉಪ್ಪು ಖಾರ ಆ ಥರದ್ದು ಹೊಡಿತಾ ಇತ್ತು. ಆಮೇಲೆ ಆಮೇಲೆ ಕಂಫರ್ಟಬಲ್ ಆಯಿತು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಅದ್ರ ಜೊತೆಗೆ ಒಂದು ಬೇಬಿಕಾರ್ನ್ ಮಂಚೂರಿನೂ ಕೂಡ ಬುಕ್ ಮಾಡ್ಕೊಂಡಿದ್ವಿ. ತಿನ್ಕೊಂಡು ನೀನು ಸ್ವಲ್ಪ ಅವರು ನಿನ್ನ ಏನೋ ಶಾಪಿಂಗ್ ಮಾಡಬೇಕಿತ್ತು ಅಂತೇಳಿ ರಿಲಯನ್ಸ್ಗೆ ಹೋಗಿದ್ದು. ರಿಲಯನ್ಸಿಂದ ನಾವು ಕೂಡ ವಾಪಸ್ ಹೊರಟ್ವಿ. ಹಾಗೆ ಬರಬೇಕಾದ್ರೆ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತೇಳಿ ನಮ್ಮ ಮನೆ ಹತ್ರ ಇರುವಂತಹ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿದ್ವಿ. ಅಲ್ಲೂ ಕೂಡ ಐಸ್ ಕ್ರೀಮ್ ತಿನ್ನೋಣ ಅಂತೇಳಿ ನಾನು ನಮ್ಮ ಮನೆಗೆ ಹೋಗೋ ರೋಡಲ್ಲೇ ಇರುವಂಥದ್ದು ಇದು ಐಸ್ ಕ್ರೀಮ್ ಪಾರ್ಲರು. ಬಟ್ ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು. ಐಸ್ ಕ್ರೀಮು ಅಷ್ಟೇ ಚೆನ್ನಾಗಿತ್ತು. ಬಟ್ ಇದು ನಾವು ಈಗ ಆರ್ಡ್ರ್ ಮಾಡಿದ್ದು ಚೆನ್ನಾಗಿತ್ತು, ಅದು ಜ್ಯೂಸ್ ಏನೋ ಅಷ್ಟು ಚೆನ್ನಾಗಿರಲಿಲ್ಲ. ಹಾಗಾಗಿ ನಾನು ಶ್ರುತಿ ಇಬ್ಬರೂ ಆರಾಮಾಗಿ ಕೂತ್ಕೊಂಡು ಹೊರಗಡೆ ಇರೋ ಬಿಸಿಲಿಗೂ ನಮಗೆ ತಂಪಾಗಿ ತಿಂತಾ ಇರೋದಕ್ಕೂ, ಅದರಲ್ಲೂ ಸ್ವಲ್ಪ AC ಇದ್ದಿದ್ದರಿಂದ ಕೂಲಾಗಿ ಕೂತ್ಕೊಂಡು ಆರಾಮಾಗಿ ತಿನ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹೋದ್ವಿ. ಚೆನ್ನಾಗಿತ್ತು ಐಸ್ ಕ್ರೀಮ್ ಅಂತಲೇ ಹೇಳ್ಬೋದು. ನನಗಂತೂ ಇಷ್ಟ ಆಯಿತು. ಮತ್ತು ಅದಕ್ಕೆ ಬಾದಾಮಿ ಗೋಡಂಬಿ ಎಲ್ಲ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರಿಂದ ಚೆನ್ನಾಗಿತ್ತು. ಬಟ್ ಅದರಲ್ಲಿ ನನಗೆ ದ್ರಾಕ್ಷಿ ಒಂದು ಅಷ್ಟು ಇಷ್ಟ ಆಗಲಿಲ್ಲ, ಒಂಥರ ಅಲ್ಲಿಗೆ ಕಚ್ಚಿದಂಗೆ ಆಗ್ತಾಯಿತ್ತು. ಈ ಜ್ಯೂಸು ಸ್ವಲ್ಪ ಇಷ್ಟ ಆಗಲಿಲ್ಲ, ಚೆನ್ನಾಗಿರಲಿಲ್ಲ ನನಗೆ. ಇವತ್ತಿನ ಡೇ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ವಿಷಯ, ಯಾರಾದರೂ ನೀವು Mysore ಲ್ಲಿ ಮನೆ ಹುಡುಕ್ತಿದ್ರೆ ಅಥವಾ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರು ಯಾರಾದರೂ Mysore ಲ್ಲಿ ಮನೆ ಹುಡುಕ್ತಾ ಇದ್ದರೆ, ಇದು ಒಂದು ಮನೆ ಸೇಲ್ಗಿದೆ. ಇದ್ರ ಪೂರ್ತಿ ವಿಡಿಯೋ ನಾನು ಆಲ್ರೆಡಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ. ಹಾಗೆ ಅಲ್ಲೇ ನಾನು ಕಾಂಟ್ಯಾಕ್ಟ್ ನಂಬರು ಕೂಡ ಕೊಟ್ಟಿದ್ದೀನಿ, ಹಾಗೆ ಡೀಟೇಲಾಗಿ ವಿಡಿಯೋ ಕೂಡ ಮಾಡಿದ್ದೀನಿ, ಇದು ಯಾವ ಏರಿಯಾದಲ್ಲಿ ಇರುವಂಥದ್ದು ಅಂತೇಳಿ. ಯಾರಿಗಾದ್ರೂ ತಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಅದರಲ್ಲಿ ಕಾಂಟ್ಯಾಕ್ಟ್ ನಂಬರು ಕೂಡ ಕೊಟ್ಟಿರ್ತೀನಿ. ಹಾಗೆ ಮೊದಲೇ ಹೇಳ್ದಂಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೆ ಯಾರಿಗಾದ್ರೂ ಈ ವಿಡಿಯೋನ ಶೇರ್ ಮಾಡಿ, ಮನೆ ತಗೋಬೇಕು ಅಂದ್ಕೊಂಡಿರೋರಿಗೆ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ಇಲ್ಲಿವರೆಗೂ ನೋಡಿದ್ದೀರಾ ಅವ್ರಿಗೆಲ್ಲ thank you. ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.